ಕಣ್ಣೀರಲ್ಲ
ಏನು ಮಾಡ್ದ?
ತೊಳೆದ ತನ್ನ ಕಣ್ಣೀರಲ್ಲ ತೊಳೆದ ತನ್ನ ಕೈಯ ಅಣ್ಣ ದುಃಖಸೆ ಮರತನಂತ ಮೈಯ. ಚಿಕ್ಕ ತಮ್ಮಗ ಜ್ಞಾನ ಸತಾನು ಜಕ್ಕರಾಯ. ಎರಳಿ ಹಿಡಿದ ಕಂತ ಜಗದ ಮಾಳಣ ಡೋಣು ಕ್ಯಾರಿಯ ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ. ಹೊಳ್ಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖ ಮರತ ನಿಂತ ಮೈಯ. ಚಿಕ್ಕ ತಮಗ ನೆನಸತಾನ ಚಕ್ಕರಾಯ, ಎರಳಿ ಹಿಡಿಲ ಕಲ್ತ ಜಿಗದ ಮಳನ್ ದೋಣುದ ಕೆರೆಯ. ಎರಳಿ ಹಿಡಿಲ ಕಲ್ತ ಜಿಗದ ಮಳನ್ ದೋಣುದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗನ ಮರಿಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗನ ಮರಿಯ.
ಕರುಣೆ ಇಲ್ಲ ಏನು ನಿನಗ ಗುರುರಾಯ, ನಮನ ಮರುತ ಹೋಗಿ ಕುಂತಿದ್ದ ಸೊನ್ನರಿಗೆ.
ಗಿರಿಯ
ಕರುಣ ಇಲ್ಲ, ಕರುಣೆ ಇಲ್ಲ ಏನೋ ನಿನಗ ಏ ಗುರುರ,
ಗುರುರಾಯ.
ನಮನ ಮರುತ ಹೋಗಿ ಕುಂತಿದ್ದ ಸೊನ್ನರಿಗಿರಿಯ. ಏನ್ ನೋವಿನ ಮ್ಯಾಲ ಎಳದಂಗ ಆಗ್ಯದ ಬರಿಯ,
ಏ ನೋವಿನ ಮ್ಯಾಲ ಎಳದಂಗ ಆಗ್ಯದ ಬರಿಯ.
ತಮ್ಮನ ಕಸಗೊಂಡ ಕಾಡತೀದಿ ಎಂತ ಪರಿಯ, ಎರಳಿ ಹಿಡಿದ ಕಂತ ತಿಗದ ಮಳನ ಡೋಣುಜ ಕೆರೆಯ, ಹೊಳ್ಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಏ ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖ ಮರತ ನಿಂತ ಮೈಯ. ಚಿಕ್ಕ ತಮ್ಮಗ ನೆನಸತಾನು ಚಕ್ಕರಾಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರಿಯ. ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರಿಯ. ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ. ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ.
ಆ ದುಡ್ಡಿನಂದೆ ದುಡ್ಡಿನಿಂದ ವಾಡುತ್ತಿದೆ ದುನಿಯಾ, ದುಡ್ಡಿನಿಂದ ವಾಡುತ್ತಿದೆ ದುನಿಯಾ, ದೊಡ್ಡ ಮಾಡೋಕೆ ರೊಕ್ಕ ಗಳಸಕ ಬೀಸಿದೇನ ಬಲಿಯ, ತಿರುಗಿ ತಿರುಗಿ ನೋಡಬ್ಯಾಡ ಗಾಶಿಯಾದ ಹೃದಯ, ತಿರುಗಿ ಕಳಕೊಳ್ಳಾಕಿಲ್ಲ ಇನ್ನೊಂದ ಹೃದಯ, ತಿರುಗಿ ಕಳಕೊಳ್ಳಾಕಿಲ್ಲ ಇನ್ನೊಂದ ಹೃದಯ.
ಹೃದಯ. ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅನ್ನ ದುಃಖ ಮರತನೆಂತ ಮಯ್ಯ. ಹೇ ಚಿಕ್ಕ ತಮಗ ನೆನಸತಾನ ಜಕ್ಕರಾಯ.
ಆ
ಎರಳಿ ಹಿಡಿಲಕಂತ ಜಿಗದ ಮಲನ ಡೋಣದ ಕೆರೆಯ.
ಹೌದಾ?
ಎರಳಿ ಹಿಡಿಲಕಂತ ಜಿಗದ ಮಲನ ಡೋಣದ ಕೆರೆಯ. ಮರಳಿ ಬರಲಿಲ್ಲೋ ನನ್ನ ತಮ ಆಗ್ಯನ ಮರಿಯ. ಮರಳಿ ಬರಲಿಲ್ಲೋ ನನ್ನ ತಮ ಆಗ್ಯನ ಮರಿಯ.
ಆ ಕರುಣೆ ಇಲ್ಲ ಏನು ನಿನಗ ಗುರುರಾಯ, ನಮನ ಮರುತ ಹೋಗಿ ಕುಂತಿದ್ದೆ ಸೊನ್ನರಗಿರಿಯ. ಕರುಣೆ ಇಲ್ಲ ಯಪ್ಪ, ಕರುಣೆ ಇಲ್ಲ ಏನು ನಿನಗ ಏ ಗುರುರಾಯ, ನಮನ ಮರುತ ಹೋಗಿ ಕುಂತಿದ್ದೆ ಸೊನ್ನರಿ.
ನರಗಿರಿಯ.
ನೋವಿನ ಮ್ಯಾಲ ಎಳದಂಗ ಆಗ್ಯದ ಬರಿಯ,
ನೋವಿನ ಮ್ಯಾಲ ಎಳದಂಗ ಹೋಗ್ಯದ ಬರಿಯ.
ತಮ್ಮನ ಕಸುಗೊಂಡ ಕಾಡತೀದಿ ಎಂತ ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ.
ಪರಿಯ.
ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಹೊಳ್ಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅನ್ನ ದುಃಖ ಮರುತ ನಿಂತ ಮೈಯ. ಹೇ ಚಿಕ್ಕ ತಮಗ ನೆನಸತಾನ ಜಕ್ಕರಾಯ. ಎರಳಿ ಹಿಡಿಲಕಂತ ಜಿಗದ ಮಲನ ಡೋಣುದ ಕೆರೆಯ. ಎರಳಿ ಹಿಡಿಲಕಂತ ಜಿಗದ ಮಲನ ಡೋಣುದ ಕೆರೆಯ.
ಆ
ಮರಳಿ ಬರಲಿಲ್ಲೋ ನನ್ನ ತಮ ಆಗ್ಯನ ಮರಿಯ. ಮರಳಿ ಬರಲಿಲ್ಲೋ ನನ್ನ ತಮ ಆಗ್ಯನ ಮರಿಯ.
ಏ ಏಳ ತಲೆಯಿಂದಾಗಿದೆ ನಮ್ಮ ಮನೆ ಒಡೆಯ, ಕಷ್ಟ ಬಂದಾಗ ಮಾಡತ್ತಿದ್ದೆ ನೀನೇ ಕಡಿಯ.
ಕಡಿಯ.
ಈಯಪ್ಪ ಏಳ ತಲೆಯಿಂದಾಗಿದೆ ನಮ್ಮ ಮನೆ ಒಡೆಯ, ಕಷ್ಟ
ಮಾಡತಿದಿ ನೀನೇ ಕಡಿಯ.
ಆ ಕಿಲ್ಲರದಿಂದ ಬಂದೇವೆ ಕಷ್ಟದ ಅಡಿಯ,
ಕೆಲರದಿಂದ ಬಂದೇವೆ ಕಷ್ಟದ ಅಡಿಯ.
ನಮನ ಕಾದ ಕುಂತಿದ್ದ ಉಣ್ಣಲು ದುಃಖದ ಎಡಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಹೊಳೆ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಏ ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅನ್ನ ದುಃಖಸಿ ಬರುತ್ತಾನೆಂತ ಮೈಯ. ಚಿಕ್ಕ ತಮ್ಮಗ ನೆನಸ ತಾನ ಜಕ್ಕರಾಯ, ಎರಳಿ ಹಿಡಿಲಕಂತ ಜಿಗದ ಮಲನ ಡೋಣುದ ಕೆರೆಯ. ಮರಳಿ ಬರಲೆಲ್ಲು ನನ್ನ ತಮ್ಮ ಆಗನ ಮರಿಯ, ಮರಳಿ ಬರಲೆಲ್ಲು ನನ್ನ ತಮ್ಮ ಆಗನ ಮರಿಯ.
ಆ ಏಳ ತಲೆ ಎಂದಾಗಿದೆ ನಮ್ಮ ಮನೆ ಒಡೆಯ, ಕಷ್ಟ ಬಂದಾಗ ಮಾಡತಿದ್ದಿ ನೀನೇ ಕಡಿಯ.
ಕಡಿಯ.
ಏಳ ತಲೆ ಎಂದಾಗಿದೆ ನಮ್ಮ ಮನೆ ಒಡೆಯ, ಕಷ್ಟ ಬಂದಾಗ ಮಾಡತಿದ್ದಿ ನೀನೇ ಕಡಿಯ. ಆ ಕಿಲ್ಲರದಿಂದ ಬಂದೇವೆ ಕಷ್ಟದ ಅಡಿಯ,
ಕೆಲರದಿಂದ ಬಂದೇವೆ ಕಷ್ಟದ ಅಡಿಯ.
ನಮ್ಮನ್ನ ಕಾದ ಕುಂತಿದ್ದ ಉಣ್ಣಾಲು ದುಃಖದ ಎಡಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಹೊಳೆ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಹೇಳಪ್ಪ ಏ ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅನ್ನ ದುಃಖ ಬರುತ್ತಾನೆ ಮಯ್ಯ. ಚಿಕ್ಕ ತಮಗ ನೆನಸ ತಾನು ಜಕ್ಕರಾಯ, ಎರಳಿ ಹಿಡಿಲಕಂತ ಜಿಗದ ಮಲನ ಡೋಣುದ ಕೆರೆಯ, ಎರಳಿ ಹಿಡಿಲಕಂತ ಜಿಗದ ಮಲನ ಡೋಣುದ ಕೆರೆಯ. ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗನ ಮರಿಯ.
ಬಾರಮತಿ ಬಿಟ್ಟ ಬಂದೇವಿ ಭೀಮಾ ದಡಿಯ, ಸಣ್ಣಪ್ಪ ಕಿಲ್ಲರ ಮಸ್ತಿದ ಸೂರ್ಯದ ಗಡಿಯ. ಆ ಬಾರಮತಿ ಬಾರಮತಿ ಬಿಟ್ಟ ಬಂದವಿ ಭೀಮಾ ದಡಿಯ, ಸಣ್ಣಪ್ಪ ಕಿಲ್ಲರ್ ಮಸ್ತಿದ ಸೂರ್ಯದ ಗಡಿಯ.
ಆ ಮನೆಯಾಗ ಉಳಿದ ತೊಳ್ಕೊಳಕ ಜಡಿಯ,
ಮನೆಯಾಗ ಉಳಿದು ತೊಳ್ಕೊಳಾಕ ಜಡಿಯ,
ಮಂಡಿ ಮಾಶಾವ ಆಗಿ ಹೊರತಿನಂದ ಮಡಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಹೊಳೆ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕೆರಿಯ ಏ ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅನ್ನ ದುಃಖ ಮರುತ ನಿಂತ ಮೈಯ, ಚಿಕ್ಕ ತಮಗ ನೆನಸತಾನು ಚಕ್ಕರಾಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರಿಯ, ಮರಳಿ ಬರಲಿಲ್ಲೋ ನನ್ನ ತಮ ಆಗನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ ಆಗನ ಮರಿಯ.
ಏ ಬಾರಮತಿ ಬಿಟ್ಟ ಬಂದವಿ ಭೀಮಾ ದಡಿಯ, ಸಣ್ಣಪ್ಪ ಕಿಲ್ಲರ್ ಮಸ್ತಿದ ಸೂರಿದ ಗಡಿಯ, ಬಾರಮತಿ ಬಿಟ್ಟ ಬಂದವಿ ಭೀಮಾ ದಡಿಯ, ಸಣ್ಣಪ್ಪ ಕಿಲ್ಲರ್ ಮಸ್ತಿದ ಸೂರಿದ ಗಡಿಯ, ಆ ಮನೆಯಾಗ ಉಳಿದ ತೊಳ್ಕೊಳಕ ಜಡಿಯ,
ಮನೆಯಾಗ ಉಳಿದ ತೊಳ್ಕೊಳಾಕ ಜಡಿಯ,
ಮಂಡಿ ಮಾಶಾವ ಆಗಿ ಬರ್ತಿನಂದ ಮಡಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಹೊಳೆ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅನ್ನ ದುಃಖ ಮರುತ ನಿಂತ ಮೈಯ, ಚಿಕ್ಕ ತಮಗ ನೆನಸತಾನು ಚಕ್ಕರಾಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರೆಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲೋ ನನ್ನ ತಮ ಆಗನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ ಆಗನ ಮರಿಯ.
ಆ ನನ್ನ ತಂದೆ ಕಿಲ್ಲರ್ ಬಿಟ್ಟಿದ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ್ ದಿಂಡ ಆಗ್ಯಾವ ಶರಿಯ. ಆ ನನ್ನ ತಂದೆ ಕಿಲ್ಲರ್ ಬಿಟ್ಟಿದ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ್ ದಿಂಡ ಆಗ್ಯಾವ
ಶನಿಯ.
ಆ ಕೆಟ್ಟ ಕಳರ ಮೋಸಕ ತಂದೆ ಆಗ್ಯನ ಬಲಿಯ,
ಕೆಟ್ಟ ಕಳನ ಮೋಸಕ ತಂದೆ ಆಗನ ಬಲಿಯ,
ನೆನಪ ಆಧಾರ ಶಡದಂಗ ಆಗುದು ತೆಲಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಳುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಹೊಳೆ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಏ ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖ ಬರ್ತಾನಿಂತ ಮಯ್ಯ. ಚಿಕ್ಕ ತಮಗ ನೆನಸತಾನು ಜಕ್ಕರಾಯ ಎರಳಿ ಹಿಡಿಲಕಂತ ಜಗದ ಮಳನ ಡೋಣದ ಕೆರೆಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣದ ಕೆರೆಯ. ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ.
ನನ್ನ ತಂದೆ ಕಿಲ್ಲರ್ ಬಿಟ್ಟಿದ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ್ ಹಿಂಡ ಆಗ್ಯವ ಶರಿಯ. ನನ್ನ ತಂದೆ ನನ್ನ ತಂದೆ ಕಿಲ್ಲರ್ ಬಿಟ್ಟಿದ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ್ ಹಿಂಡ ಆಗ್ಯವ ಶರಿಯ. ಕೆಟ್ಟ ಕಳರು ಮೋಸಕ ತಂದೆ ಆಗ್ಯನ ಬಲಿಯ,
ಕೆಟ್ಟ ಕಳರ ಮೋಸಕ ತಂದೆಯಾಗನ ಬಲಿಯ.
ನೆನಪ ಆಧಾರ ಶೆಡದಂಗ ಆಗುದು ತೆಲೆಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಹೊಳೆ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಆಗ್ಯನ ಮರಿಯ, ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖ ಮರ್ತಾನಿಂತ ಮಯ್ಯ. ಆ ಚಿಕ್ಕ ತಮಗ ನೆನಸ ತಾನು ಜಕ್ಕರಾಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರೆಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಅಣ್ಣ ತಮ್ಮರು ಜೋಡಿಲೆ ನಾವು ಬೆಟ್ಟೆವಿ ಮನಿಯ, ಹೆಗ್ಗರಿ ಭೂಮ್ಯಾಗ ಕಣ್ಣಿಗೆ ಬಿತ್ತೋ ಎಕ್ಕಿ ಕೊನಿಯ. ಅಣ್ಣ ತಮ್ಮರು ಏ ಅಣ್ಣ ತಮ್ಮರು ಯಪ್ಪ ಅಣ್ಣ ತಮ್ಮರು ಜೋಡಿಲೆ ನಾವು ಬೆಟ್ಟೆವಿ ಮನಿಯ, ಹೆಗ್ಗರಿ ಭೂಮ್ಯಾಗ ಕಣ್ಣಿಗೆ ಬಿತ್ತೋ ಎಕ್ಕಿ ಕೊನಿಯ. ಎತ್ತು ಅಲ್ಲಿ ಅಂತ ಶನಿಯ,
ಎರಳಿ ಎತ್ತು ಅಲ್ಲಿ ಎಂತ ಶನಿಯ.
ಮಲನ ಬೆನ್ನ ಹತ್ತಿ ಹೋಗ್ಯಾನ ಅದರ ಸನಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಢೋಣುದ ಕೆರಿಯ. ಹೊಳೆ ಬರಲಿಲ್ಲ ನನ್ನ ತಮ್ಮ ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಆಗ್ಯನ ಮರಿಯ, ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖ ಬರ್ತಾನಿಂತ ಮಯ್ಯ. ಚಿಕ್ಕ ತಮಗ ನೆನಸ ತಾನು ಜಕ್ಕರಾಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಆ ಎರಡು ಜೋಡಿ ಕೆರಗ ಜಿಗದ ಎಂತ ವಿಧಿಯ, ತಾಯಿ ಕಣ್ಣುಗ ಹೆಂಗ ಹೇಳಲಿ ನಡಿಗೆದ ಎದಿಯ.
ಎರಳಿ ಜೋಡಿ ಎರಳಿ ಜೋಡಿ ಕೆರೆಯಾಗ ಜಿಗದ ಅಂತ ವಿಧಿಯ, ತಾಯಿ ಕಣ್ಣಗ ಹೆಂಗ ಹೇಳಲಿ ನಡಿಗೆದ ಎದಿಯ. ಹಾ ಆರುತಿ ಎತ್ತಿ ಬೆಳಗಾರ ಹಾಕುತ್ತೆ ಜಯ.
ಏ ಆರುತಿ ಎತ್ತಿ ಬೆಳಗ್ಯಾರೋ ಹಾಕುತ್ತೆ ಜಯ.
ಸ್ವಾಮಿ ನಮ್ಮಯ ದೇವರ ಬಂದಾನಂತ ಮಾಡ್ಯಾರ ಸ್ತುತಿಯ. ಎರಳಿ ಹಿಡಿಲಕಂತ ಜಿಗದ ಮಳನ ಢೋಣುದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಹೊಳ್ಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಏ ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖಕ್ಕೆ ಮರೆತ ಮಿಂತ ಮಯ್ಯ. ಚಿಕ್ಕ ತಮಗ ನೆನಸ ತಾನು ಚಕ್ಕರಾಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ. ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ.
ಆ ಶಿವನಿಗೆ ಊರನಂದು ನೋಡುದ ಕಸಿರಿಯ, ಮಟ್ಟಿ ಸಿದ್ಧ ಬಂದ ನೆನದ ನನ್ನ ಮನೆ ಒಡಿಯ. ಶಿವನಿಗೆ ಅಯ್ಯಪ್ಪ ಶಿವನಿಗೆ ಊರನಂದು ನೋಡುದ ಕಸಿರಿಯ, ರೇವಣ ಸಿದ್ಧ ಬಂದು ನೆನದ ನನ್ನ ಮನೆ ಒಡಿಯ. ಆ ತೆರುಲ್ ಬಪ್ಪ ಬಿರುನ್ ಕಾವಿ ಕ್ಯಾದಿಗೆ ಗರಿಯ,
ಆ ತಿರುಳು ಕೊಪ್ಪ ಬೀರುಳು ಕವಿ ಖ್ಯಾತಿಗೆ ಗರಿಯ.
ಏ ತೆರುಲ್ ಬಪ್ಪ ಬಿರುನ್ ಕಾವಿ ಕ್ಯಾದಿಗೆ ಗರಿಯ.
ಏ ತಿರುಳು ಕೊಪ್ಪ ಬೀರುಳು ಕವಿ ಖ್ಯಾತಿಗೆ ಗರಿಯ.
ಶಿವನಿಗೆ ಶಿವರಾಯ ಮಾಡ್ತಾರ ಹೊರ ಶಾನ ಧ್ಯಾನದ ಹೊರೆಯ. ಎರಡು ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಏ ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖದ ಬರ್ತಾನೆ ತಮ್ಮಯ್ಯ. ಚಿಕ್ಕ ತಮ್ಮಗ ನೆನಸ ತಾನೋ ಚಕ್ಕರಾಯ, ಎರಳಿ ಹಿಡಿಲಕಂತ ದಿನ ಮಳ ಡೋಣುದ ಕೆರೆಯ, ಎರಳಿ ಹಿಡಿಲಕಂತ ದಿನ ಮಳ ಡೋಣುದ ಕೆರೆಯ. ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ.
ಆ ಕಣ್ಣೀರಲ್ಲಿ ಆ ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು? ಪೂರ್ವ ಜನ್ಮದ ಕರ್ಮ ಬೆನ್ನ ಬಿಡದಯ್ಯ. ಆ ಕರ್ಮ ಕಾಡಿನೊಳಗೆ ಹೋದರೆ ಹುಲಿ ತಿನ್ನದು ಬೆನ್ನ ಬಿಡದಯ್ಯ. ಆ ಹುಲಿಗಿ ಅಂಜಿನ ಹುತ್ತಿನೊಳಗೆ ಹೋದರೆ ಸರ್ಪ ಕದದು ಬೆನ್ನ ಬಿಡದಯ್ಯ. ಆ ಶರ್ಪಕ ಅಂಜಿ
ಎಲ್ಲಿ ಹೋಗ್ಬೇಕು? ಎಲ್ಲಿ
ಮರಳಿ ಭವದ ಒಳಗೆ ಬಂದರೆ ನಾ ಮಾಡಿದಂತ ಕರ್ಮ ಬೆನ್ನ ಬಿಡದಯ್ಯ. ಶ್ರೀ ಚೆನ್ನ ಮಲ್ಲಿಕಾರ್ಜುನ ಶ್ರೀ ಚೆನ್ನ ಮಲ್ಲಿಕಾರ್ಜುನ. ಕುಂತಲ್ಲಿ ಕುಂದರಂಗಿಲ್ಲ, ನಿಂತಲ್ಲಿ ನಿಂದರಂಗಿಲ್ಲ, ಕುಂತಲ್ಲಿ ಕುಂದರಂಗಿಲ್ಲ, ನಿಂತಲ್ಲಿ ನಿಂದರಂಗಿಲ್ಲ. ಏನೇನು ಆಗತೈತೆಲ್ಲ, ಹೆಂಗೆಂಗೋ ಆಗತೈತೆಲ್ಲ, ಏನೇನು ಆಗತೈತೆಲ್ಲ, ಹೆಂಗೆಂಗೋ ಆಗತೈತೆಲ್ಲ. ಜುಮ್ ಜುಮ್ ಮಾಯಾ ಜುಮ್ ಜುಮ್ ಮಾಯಾ, ಪ್ರಾಯ ಬಂದ್ರೆ ಹೃದಯ ಗಾಯ.
ಕುಂತಲ್ಲಿ ಕುಂದರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಏನೇನು ಆಗತೈತಲ್ಲ, ಹೆಂಗೆಂಗೋ ಆಗತೈತಲ್ಲ. ಜುಮ್ ಜುಮ್ ಮಾಯಾ ಜುಮ್ ಜುಮ್ ಮಾಯಾ, ಪ್ರಾಯ ಬಂದ್ರೆ ಹೃದಯ ಗಾಯ.
ಪ್ರಾಯ ಬಂದ್ರೆ ಹೃದಯ ಗಾಯ, ಹೃದಯ ಗಾಯ, ಹೃದಯ ಗಾಯ. ಬೊಂಬೆ ಹೇಳತೈತೆ ಮತ್ತೆ ಹೇಳತೈತೆ, ನೀನೇ ರಾಜಕುಮಾರ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋನದು ಸೋತು ತಲೆಯ ಬಾಗದು. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು. ಆರಾಧೇಶ್ವರ ಆರಾಧೇಶ್ವರ ರತ್ನವನ್ ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು, ಎಂದು ಸೋಲದು ಸೋತು ತಲೆಯ ಬಾಗದು.